ನಿನ್ನಂತ ಒಬ್ಬ ದುರ್ಬಲನನ್ನ ಮದುವೆಯಾಗಲು ಯೋಚಿಸಿದ್ನಲ್ಲ ಅಂತ ನೆನ್ಸ್ಕೊಂಡ್ರೆ ನನಗೆ ನಾಚಿಕೆ ಆಗ್ತಾ ಇದೆ ಧ್ರುವ. ನಾನೇ ಈ ಮಹಾಚಕ್ರ ಸ್ಪರ್ಧೆಯಲ್ಲಿ 8 ನಕ್ಷತ್ರಗಳನ್ನ ಪಡೆದಿದ್ದೇನೆ, ಆದ್ರೆ ನೀನು ಕೇವಲ 3 ನಕ್ಷತ್ರಗಳನ್ನ ಮಾತ್ರ ಪಡೆದಿದ್ಯಾ
ಅಂತ ಎಲ್ಲರ ಮುಂದೆಯೂ ಅಂಬಾಲಿಕೆ ಧ್ರುವನನ್ನ ಚೀಮಾರಿ ಹಾಕಿ ಅವಮಾನಿಸಿದಾಗ ಅದನ್ನು ಸ್ವಲ್ಪವೂ ನಿರೀಕ್ಷಿಸದ ಧ್ರುವ ಅವಮಾನದಿಂದ ಎದೆ ಒಡೆದೇ ಹೋಯಿತು. ಇದನ್ನು ನೋಡಿದ ರಾಜ ಅರುಣೇಂದ್ರರು ತೀವ್ರ ಕೋಪಗೊಂಡರು.
ಅಂಬಾಲಿಕೆ, ಧ್ರುವ ನಿನ್ನನ್ನ ಮದ್ವೆ ಆಗ್ಬೇಕಿರೋ ಭಾವಿ ಗಂಡ. ನಾಲಿಗೆ ಬಿಗಿ ಹಿಡಿದು ಮಾತಾಡು
ಅಂತ ಹೇಳಿದಾಗ ಅದನ್ನು ಕೇಳಿದ ಅಂಬಾಲಿಕೆ ವ್ಯಂಗ್ಯವಾಗಿ ನಕ್ಕಳು.
ಥು, ಏನು ಮಹಾಚಕ್ರ ಸ್ಪರ್ಧೆಯಲ್ಲಿ ಹೀನಾಯವಾಗಿ ಸೋತ ಇವನು ಒಬ್ಬ ಗಂಡ್ಸ. ಇನ್ನು ಈ ಹೇಡಿಯೊಂದಿಗೆ ನನಗ್ ಮದ್ವೆನಾ? ಸಾಧ್ಯನೇ ಇಲ್ಲ,
ಅಂಬಾಲಿಕೆ, ಏನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀಯಾ? ಊರಿಗೆಲ್ಲ ಗೊತ್ತಿರುವಂತೆ ನಿಮ್ಮಿಬ್ಬರಿಗೂ ಮದ್ವೆ ನಿಶ್ಚಯವಾಗಿದೆ. ಧ್ರುವ ನಿನ್ನ ಭಾವಿ ಪತಿ.
ಸಾಧ್ಯವೇ ಇಲ್ಲ. ಸುಮ್ನಿರಿ ಅರುಣೇಂದ್ರರೇ, ಯಾವಾಗ ಇವನು ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತ್ನೋ ಅಂದೇ ಇವನು ನನ್ನನ್ನ ಮದ್ವೆ ಆಗೋ ಯೋಗ್ಯತೆಯನ್ನ ಕಳೆದುಕೊಂಡ. ಅಷ್ಟೇ ಅಲ್ಲ, ಇಷ್ಟು ಹೀನಾಯವಾಗಿ ಸ್ಪರ್ಧೆಯಲ್ಲಿ ಸೋತ ಇವನು 11ನೇ ವಯಸ್ಸಿನಲ್ಲಿ 9 ನಕ್ಷತ್ರಗಳನ್ನ ಗೆದ್ದು ಏಕಲವ್ಯನಾಗಿರೋಕೆ ಸಾಧ್ಯವೇ ಇಲ್ಲ. ಇದ್ರಲ್ಲಿ ಏನೋ ಮೋಸ ಅಡಗಿದೆ ಅಂತ ನನಗನ್ಸ್ತಾ ಇದೆ
ಅಂತ ಮತ್ತೆ ಅವನನ್ನ ಅವಮಾನಿಸಿದಾಗ
ಬಾಯಿ ಮುಚ್ಚು ಅಂಬಾಲಿಕೆ, ನಮ್ಮ ರಾಜವಂಶಕ್ಕೆ ಯಾರನ್ನು ಮೋಸಗೊಳಿಸುವ ಅಭ್ಯಾಸವಿಲ್ಲ
ಅಂತ ಕೋಪದಿಂದ ಘರ್ಜಿಸಿದರು ಅರುಣೇಂದ್ರರು. ಆದರೆ ಅಂಬಾಲಿಕೆ
ಓ ಹಾಗೆಯೇ, ಸರಿ ಸರಿ. ಇವ್ ನಿಜವಾಗಿಯೂ ಚಿಕ್ಕ ವಯಸ್ಸಿನಲ್ಲಿ ಏಕಲವ್ಯ ಬಿರುದನ್ನ ಗೆದ್ದವನಾಗಿದ್ರೆ ನಾನ್ ಹೇಳೋ ಸವಾಲನ್ನ ಸ್ವೀಕರಿಸಲು ಹೇಳಿ, ಆಗ ನಂಬ್ತೇನೆ ಇವನೊಬ್ಬ ಗಂಡ್ಸು ಅಂತ.
ಏನು ಮಾಡಬೇಕು ಹೇಳು? ಯಾವುದೇ ಸವಾಲಾಗಿದ್ದರೂ ನನ್ನ ಮಗ ಅದನ್ನ ಮಾಡಿ ಮುಗಿಸುತ್ತಾನೆ
ಅಂತ ಅವಳೇನು ಹೇಳಬಹುದು ಎಂದು ಅರಿವಿಲ್ಲದೆ ಜೋರ್ ಮಾಡಿದಾಗ ಅಂಬಾಲಿಕೆ ಅದೊಂದು ಪಾನೀಯವನ್ನು ಕೈಗೆತ್ತಿಕೊಂಡಳು.
ಧ್ರುವಾಗೆ ಈ ಪಾನೀಯವನ್ನ ಈಗ್ಲೇ ಕುಡಿಯೋಕ್ ಹೇಳಿ, ನಂತರ ನಿಮ್ಮ ಮಾತನ್ನ ನಂಬ್ತೀನಿ
ಅಂತ ಅವಳು ಸೀಸೆಯಲ್ಲಿದ್ದ ಕೆಂಪು ಬಣ್ಣದ ಪಾನೀಯವನ್ನು ಕೊಟ್ಟಾಗ ಅದನ್ನು ನೋಡಿದ ಅರುಣೇಂದ್ರರು ಮತ್ತು ಎಲ್ಲರೂ ಬೆಚ್ಚಿ ಬಿದ್ದರು.
ಇದು ಅಮೃತ ಪಾನೀಯ. ಘೋರವಾದ ವಿಷಕಾರಿ ಗುಣವನ್ನ ಇದು ಹೊಂದಿದೆ. ನೀನು ಧ್ರುವನನ್ನ ಕೊಲ್ಲೋದಕ್ಕೆ ಸಂಚು ರೂಪಿಸುತ್ತಿದ್ದೀಯಾ ಅಂಬಾಲಿಕೆ?
ಹೌದು, ಈ ಪಾನೀಯವು ಸ್ಪರ್ಧೆಯಲ್ಲಿ ಸೋತವರಿಗೆ ಮಾತ್ರ ವಿಷ. ನಿಮ್ ಮಗ 11ನೇ ವಯಸ್ಸಿನಲ್ಲಿ ಏಕಲವ್ಯ ಬಿರುದನ್ನ ಗೆದ್ದವನಲ್ವೇ? ಇದನ್ ಕುಡಿಯೋದಕ್ಕೆ ಹೇಳಿ. ಅವನ್ ಜೀವಂತವಾಗಿದ್ರೆ ಆಗ ನಾನ್ ನಿಮ್ ಮಾತನ್ನ ಒಪ್ಕೊಳ್ತೇನೆ
ಅಂತ ಹೇಳ್ಬಿಟ್ಟಾಗ ಇಡೀ ವಾತಾವರಣವೇ ಗೊಂದಲಮಯವಾಯಿತು. ಯಾಕಂದ್ರೆ ಅಮೃತ ಪಾನೀಯವು ಒಂದು ಅದ್ಭುತ ಪಾನೀಯ. ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಅದು ಶಕ್ತಿ ಕೊಡುವ ಅಮೃತ. ಆದರೆ ಸೋತವರು ಕುಡಿದರೆ ಅದು ಅವನ ಪ್ರಾಣವನ್ನೇ ತೆಗೆಯುವ ವಿಷಯವಾಗಿ ಬದಲಾಗುತ್ತದೆ. ಧ್ರುವ ಚಿಕ್ಕ ವಯಸ್ಸಿನಲ್ಲಿ ಒಂದು ಬಾರಿ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದಿದ್ದಾನೆ, ಆದರೆ ಈಗ ಸೋತಿದ್ದಾನೆ. ಆದ್ದರಿಂದ ಧ್ರುವ ಈಗ ಅದನ್ನ ಕುಡಿದರೆ ಅವನಿಗೆ ಏನಾಗುತ್ತದೆ ಎಂಬುದು ಯಾರಿಂದಲೂ ಊಹಿಸಲಾಗದ ಒಂದು ಬಿಡಿಸಲಾಗದ ಒಗಟಾಗಿತ್ತು. ಆಗ ಅಂಬಾಲಿಕೆ ಧ್ರುವನನ್ನು ನೋಡಿ
ನೀನ್ ನಿಜವಾದ ಗಂಡ್ಸೆ ಆಗಿದ್ರೆ ಈ ಅಮೃತ ಪಾನೀಯವನ್ನ ಕುಡಿ, ಇಲ್ವಾದ್ರೆ ನೀನೊಬ್ಬ ಗಂಡಸ್ತನವಿಲ್ಲದವನು ಅಂತ ಈ ಇಡೀ ಊರಿನ ಮುಂದೆ ಒಪ್ಕೊಂಡು ನನ್ನ ಅಂತಃಪುರದಲ್ಲಿ ಬಂದು ಗುಲಾಮನಾಗಿ ಬಿದ್ದಿರು
ಅಂತ ಒಬ್ಬ ಯುವರಾಜನೆಂದು ನೋಡದೆ ಎಲ್ಲರ ಮುಂದೆಯೂ ಧ್ರುವನನ್ನ ಅವಮಾನಿಸಿದಾಗ ಜನರೆಲ್ಲರೂ ಬೆಚ್ಚಿ ಬಿದ್ದರು. ಆದರೆ ಅಲ್ಲಿಯವರೆಗೆ ತಲೆ ತಗ್ಗಿಸಿ ನಿಂತಿದ್ದ ಧ್ರುವ ಅಂಬಾಲಿಕೆಯ ಮಾತುಗಳಿಂದ ಆವೇಶಗೊಂಡು ತಕ್ಷಣ ಅವಳ ಕೈಯಲ್ಲಿದ್ದ ಆ ಅಮೃತ ಪಾನೀಯವನ್ನು ಕಸಿದುಕೊಂಡರು. ಅದನ್ನು ನೋಡಿ ಆತಂಕಗೊಂಡ ಅರುಣೇಂದ್ರರು,
ಧ್ರುವ, ಆ ಅಮೃತ ಪಾನೀಯವನ್ನ ಕುಡಿಯಬೇಡ, ಅದು ನಿನ್ನ ಪ್ರಾಣಕ್ಕೆ ಅಪಾಯ. ಅಪ್ಪ, ನಾನೀಗ ಇದನ್ನ ಕುಡಿಯದಿದ್ದರೆ ಎಲ್ರ ಮುಂದೆಯೂ ನಾನೊಬ್ಬ ಗಂಡಸ್ತನವಿಲ್ಲದವನು ಅಂತ ನಾನೇ ಒಪ್ಪಿಕೊಂಡಂತಾಗುತ್ತದೆ. ನನ್ನನ್ನ ತಡೆಯಬೇಡಿ.
ಅರುಣೇಂದ್ರರು ಎಷ್ಟೇ ಹೇಳಿದರೂ ಧ್ರುವ ಕೇಳಲಿಲ್ಲ. ಇಡೀ ಊರೇ ಧ್ರುವನಿಗೆ ಏನಾಗುವುದು ಎಂಬ ಗೊಂದಲದಲ್ಲಿರಲು ಧ್ರುವ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಎಲ್ಲರ ಮುಂದೆಯೂ ಆ ಕೆಂಪು ಬಣ್ಣದ ಅಮೃತ ಪಾನೀಯವನ್ನು ಕುಡಿಯಲು ನಿರ್ಧರಿಸಿ ಅದನ್ನು ತನ್ನ ಬಾಯಿಯ ಬಳಿ ಕೊಂಡೊಯ್ದ. ಮರುಕ್ಷಣ ಅಲ್ಲಿ ಯಾರು ಕನಸಿನಲ್ಲೂ ನಿರೀಕ್ಷಿಸಲಾಗದಷ್ಟು ಒಂದು ವಿಚಿತ್ರ ರಹಸ್ಯಮಯ ಘಟನೆ ನಡೆಯಿತು. ಅದನ್ನು ನೋಡಿದ ಅಂಬಾಲಿಕೆ, ಅರುಣೇಂದ್ರರು, ರಮಣ ಮಹರ್ಷಿಗಳು ಜೊತೆಗೆ ಇಡೀ ಗಾಂಧಾರ ದೇಶವೇ ಒಂದು ಕ್ಷಣ ಆಘಾತದಿಂದ ಸ್ತಬ್ಧವಾಗ್ಬಿಡ್ತು. ಹಾಗಾದ್ರೆ ಇಡೀ ಗಾಂಧಾರ ದೇಶವೇ ಸ್ತಬ್ಧವಾಗುವಂತದ್ದು ಅಲ್ಲಿ ಏನಾಯ್ತು? ಧ್ರುವ ಇಡೀ ಊರಿನ ಮುಂದೆ ಆ ಅಪಾಯಕಾರಿ ಅಮೃತ ಪಾನೀಯವನ್ನು ಕುಡಿದು ತನ್ನ ಪುರುಷತ್ವವನ್ನ ಸಾಬೀತು ಪಡಿಸ್ಬಿಟ್ನಾ? ಇಲ್ಲ ಅಂಬಾಲಿಕೆಯ ಸವಾಲಿನಲ್ಲಿ ಸೋತು ಅವಳ ಅಂತಃಪುರದಲ್ಲಿ ಗುಲಾಮನಾಗ್ತಾನ? ದೇಶವೇ ಮೆಚ್ಚಿದ ಮಹಾವೀರ ಧ್ರುವ ಇದ್ದಕ್ಕಿದ್ದಂತೆ ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತಿದ್ದರ ರಹಸ್ಯವೇನು? ಅವತ್ತು ಧ್ರುವನ ಜೀವನದಲ್ಲಿ ನಡೆದ ಆಘಾತಕಾರಿ ಘಟನೆ ಆದ್ರೂ ಏನು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ತಿಳಿಯೋದಕ್ಕೆ FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.